ಮಾಗಡಿ ತಾಲೂಕಿನ ತಗ್ಗಿಕುಪ್ಪೆ ಗ್ರಾಮದ ಪರಿಶಿಷ್ಟ ಜಾತಿ ಕಾಲೋನಿಯಲ್ಲಿ ಸುಮಾರು ಮೂವತ್ತು ಲಕ್ಷ ವೆಚ್ಚದಲ್ಲಿ ರಸ್ತೆ ಮತ್ತು ಚರಂಡಿ ಕಾಮಗಾರಿಗೆ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಎಚ್ ಎನ್ ಅಶೋಕ್ ರವರು ಗುದ್ದಲಿ ಪೂಜೆ ನೆರವೇರಿಸಿ ಮಾತನಾಡಿದರು.
ಸರ್, ಇವತ್ತು ಏನು ತಗ್ಗಿಕುಪ್ಪೆಗೆ ಇದೊಂದು ಕಾಲೋನಿ ಮತ್ತು ಪಂಚಾಯಿತಿ ಸುತ್ತ ಒಂದು ಸ್ವಲ್ಪ ಕಾಂಕ್ರೀಟ್ ಹಾಕ್ಕೊಡ್ತಕ್ಕಂಥದ್ದು, ಈ ರಸ್ತೆ ನಿರ್ಮಾಣ ಮಾಡ್ತಕ್ಕಂಥದ್ದು ಬಹಳ ದಿನಗಳಿಂದ ಬೇಕಾಗಿದ್ದಂಥ ಕೆಲಸ. ಬಾಲಣ್ಣವರು ಬಂದಂಥ ದಿನಗಳಲ್ಲೂ ಕೂಡ ನಮ್ಮ ಕಾಲೋನಿ ಅಣ್ಣ ತಮ್ಮಂದಿರು, ಇಲ್ಲಿರ್ತಕ್ಕಂಥ ಅಕ್ಕ ತಂಗಿಯರು ಇದು ಕೆಲಸ ಆಗಬೇಕು ಅವಶ್ಯವಾಗಿ ಅಂತ ಕೇಳ್ತಾಯಿದ್ರು. ಈ ನಿಟ್ಟಿನಲ್ಲಿ ಗ್ರಾಮದ ಎಲ್ಲರೂ, ವಿಶೇಷವಾಗಿ ರಾಮಣ್ಣನವೇ ಬಾಲಣ್ಣಂಗಿಲ್ಲ ಸರ್, ಈ ಕೆಲಸನ ನೀವು ಮಾಡಿಕೊಟ್ಟೇ ತೀರಬೇಕು ಅಂತಕ್ಕಂಥ ಬೇಡಿಕೆ. ಆ ನಿಟ್ಟಿನಲ್ಲಿ ಸಕಾರಾತ್ಮಕವಾಗಿ ಸ್ಪಂದಿಸಿದಂಥ ಶಾಸಕರು ಕೂಡ ಮೂವತ್ತು ಲಕ್ಷ, ಮೂವತ್ತೈದಲ್ಲ ಮೂವತ್ತು ಮೂವತ್ತು ಲಕ್ಷ ರೂಪಾಯಿಗಳಿಗೆ ಈ ರಸ್ತೆ ಮತ್ತು ಪಂಚಾಯಿತಿ ಕಾಲೋನಿ ಹತ್ರನೂ ಕೆಲಸಕ್ಕೆ ಅನುದಾನ ಕೊಟ್ಟಿರ್ತಕ್ಕಂಥದ್ದು.
ಪಂಚಾಯತಿ ಎದುರುಗಡೆ
ಗುಣಮಟ್ಟದ ಕೆಲಸ ಆಗ್ತದೆ. ಬೇಕಾಗಿರ್ತಕ್ಕಂಥ ಏನೋ ಇಲ್ಲಿ ಒಂದು ಒಳಗೆ ಆಟೋ ಕಾಲೋನಿ, ಅಲ್ಲಿ ತನಕ ಒಂದು ಆಟೋ, ಆರೋಗ್ಯ ಚೆನ್ನಾಗಿಲ್ದಿರೋರಿಗೆ, ಯಾವ್ದಾರ ಗರ್ಭಿಣಿ ಹೆಣ್ಮಕ್ಳನ್ನ ಕರ್ಕೊಂಬರ್ಬೇಕು ಅಂದರೆ ಸ್ವಲ್ಪ ಒಳಗೆ ಹೋಗ್ಬೇಕಾದ್ರೆ ಒದ್ದಾಡದ ಪರಿಸ್ಥಿತಿಯಿಂದ ಒಳ್ಳೆ ಪರಿಸ್ಥಿತಿ ಆಗಬೇಕು, ಒಳ್ಳೆ ರಸ್ತೆ ಆಗಬೇಕು ಅನ್ನೋ ನಿಟ್ಟಿನಲ್ಲಿ ಆಗ್ತಾ ಇರೋಂಥ ಕೆಲಸ ಅವಶ್ಯವಾಗಬೇಕಾಗಿತ್ತು.
ಮೊನ್ನೆ ಎಷ್ಟು ಹಾಕಿದ್ದು ಅಲ್ಲಿಗೆ ನಿಮ್ಮ ಮನೆ ರೋಡ್ ಮಾಡಿ.
ತಗ್ಗಿಕುಪ್ಪೆ ತೀರಾ ಮೂಲ ಗ್ರಾಮ, ತಾಲೂಕಿನ ಅತ್ಯಂತ ಹಳೆಯ ಗ್ರಾಮ ಮಾಗಡಿ ತಾಲೂಕು ತಗ್ಗಿಕುಪ್ಪೆ. ಇವೆಲ್ಲ ಏನು ತಗ್ಗಿಕುಪ್ಪೆ ನಿನ್ನೆ ಮೊನ್ನೆ ಆದಂಥ ಹೊಸ ಗ್ರಾಮ ಅಲ್ಲ, ಇದು ಶತಮಾನಗಳಿಂದ ಇರ್ತಕ್ಕಂಥ ಆ ಗ್ರಾಮಕ್ಕೆ ಬೇಕಾದಂಥ ಮೂಲಭೂತ ಸೌಕರ್ಯಗಳಲ್ಲಿ ರಸ್ತೆಯೂ ಕೂಡ ಬಂದು ಅದನ್ನು ಮಾಡಿಕೊಟ್ಟಿರ್ತಕ್ಕಂಥ ಶಾಸಕರು ರಾಮಣ್ಣನಾದಿಯಾಗಿ ಇರ್ತಕ್ಕಂಥ ಎಲ್ಲ ಹಿರಿಯರಿಗೆ, ಊರಿನ ಗ್ರಾಮಸ್ಥರಿಗೆ ಈ ಕೆಲಸವನ್ನು ಚೆನ್ನಾಗಿ ಮಾಡಿಸ್ಕೊಳ್ಳಿ. ಕಾಂಟ್ರಾಕ್ಟ್ರು ಕೂಡ ಬಂದಿದ್ದಾರೆ, ಗುಣಮಟ್ಟದ ಕೆಲಸ ಆಗಲಿ ಅಂತ ಅವ್ರಿಗೂ ಕೂಡ ಏನು ಹೇಳಿ ಒಂದು ಕಿವಿ ಮಾತನ್ನು ಹೇಳಿದ್ದೇವೆ. ಇಷ್ಟು ಕೆಲಸ ಸರ್ ಇದು ಈ ಊರಿಗೆ ಅವಶ್ಯವಾಗಿ ಬೇಕಾಗಿದ್ದು.
ಗ್ರಾಮಕ್ಕೆ ಏನಾದ್ರು ವಿಶೇಷವಾಗಿ ಯಾವ್ದಾದ್ರು ಅನುದಾನಗಳಿದೆ?
ವಿಶೇಷ ಅನುದಾನ ಒಂದು ಗ್ರಂಥಾಲಯ ತೆಗಿ, ನಾನಾಗಲೇ ಹೇಳಿದಾಗೆ ದೊಡ್ಡ ಗ್ರಾಮ,
ಒನ್ ಪಾಯಿಂಟ್ ಫೈವ್ ಹಾಕಿದ್ದಾರೆ ಊರಿಗೆ ಕರೆಕ್ಟ್ ಅಲ್ಲ.
ಗ್ರಂಥಾಲಯ ಹದಿನೈದು ಅಲ್ಲಲ್ಲ ಒಂದು ಅದಲ್ಲದೆ ಸಮಗ್ರ ಅಭಿವೃದ್ಧಿಗೆ ಒಂದೂವರೆ ಕೋಟಿ ರೂಪಾಯಿಯ ಒಂದು ನೀಲಿನಕ್ಷೆ ಸಿದ್ಧವಾಗಿ ಶತಮಾನದ ಶಾಲೆ ಆಗಬೇಕು ಅಂತಕ್ಕಂಥದ್ದು ಎಲ್ಲ ಇಲ್ಲಿ ಗ್ರಾಮದವರು ಮುದ್ದಣ್ಣವರು, ಕೃಷ್ಣಣ್ಣ ಇದು ಎರಡು ಮೂರು ಸರ್ತಿ ಊರಿಗೆ ಬಂದಾಗ ನಮ್ಮ ಬೊಮ್ಮೂಲ್ ಚುನಾವಣೆ ಸಂದರ್ಭದಲ್ಲೂ ರಾಮಕೃಷ್ಣನಾದಿಯಾಗಿ ಎಲ್ಲರೂ ಕೇಳವ್ರೆ.
ಹದಿನೈದು ಗ್ರಂಥಾಲಯಕ್ಕೆ ಹಾಕಿದ್ದಾರೆ. ಹಾಂ, ಹಾಕಿದ್ದಾರೆ.
ಡಿ ಕೆ ಶಿವಕುಮಾರ್ ಅವರು ಸನ್ಮಾನ್ಯ ಉಪಮುಖ್ಯಮಂತ್ರಿಗಳು ಈಗ ಕ್ಲಸ್ಟರ್ ರೀತಿಯಲ್ಲಿ ಮಾಡಿ ಈಗ ನಿಮ್ಮ ಚಕ್ರಬಾವಿ ಇಡೀ ಪಂಚಾಯಿತಿ ಅಥವಾ ಎರಡು ಪಂಚಾಯಿತಿಗೆ ಸೇರಿ ಒಂದು ಚಕ್ರಬಾವಿಲಿ ಲಭ್ಯವಿರ್ತಕ್ಕಂಥ ಎರಡು ಎಕರೆ ಮೂರು ಎಕರೆ ಏನೋ ಜಾಗ ನೀವು ಅದೇ ಗ್ರಾಮದವರಾಗಿ ಅದು ಇದೆ ಅಂತ ಒಂದೊಂದು ಕಡೆ ಮಾಡಿದ್ರೆ ಎರಡು ಪಂಚಾಯತಿಗೆ ಅನುಕೂಲ ಆಗ್ತದೆ. ಇದು ಬರೀ ಆ ಕೆ ಪಿ ಎಸ್ ಸಿ ಶಾಲೆಗಳೀಗ ಕುದೂರಿನಲ್ಲಿ ಹತ್ತು ಕೋಟಿ ವೆಚ್ಚದಲ್ಲಿ ಏನು ಕಟ್ತಾ ಇದ್ದಾರೆ ಆ ಮಾದರಿಯಲ್ಲಿ ಆಗಬೇಕು ಅಂತಕ್ಕಂಥದ್ದು.
K P S
ಅಲ್ಲಿ ಒಂದು
ಅಂಬೇಡ್ಕರ್ ಭವನನೂ ಕೂಡ ಸ್ಯಾಂಕ್ಷನ್ ಆಗಿರ್ತಕ್ಕಂಥದ್ದು ಸರ್. ಇಷ್ಟು ವಿಚಾರಗಳು ನಡೀತಾ ಇದೆ.
ಟವರ್ಗೆ ಟವರ್ಗೆ ಎಂ ಪಿ ಅವರು ಎಲೆಕ್ಷನ್ಗೆ ಬಂದಾಗಲಿಂದ ಅರ್ಜಿ ಕೊಟ್ಟಿದ್ದ, ಇಲ್ಲಿವರೆಗೂ ಸುದ್ದಿಲ್ಲ.
ಟವರ್ಗೆ ಎಂ ಪಿ ಅವ್ರು ಲೆಟರ್ ಕೊಟ್ಟವ್ರೆ, ರಾಮಣ್ಣನು ಸಾಕಷ್ಟು ಓಡಾಡಿದ್ರು.
ಅಣ್ಣ, ಪಂಚಾಯತಿಂದ ನಾವು ಏನ್ ಬೇಕಾದನ್ನೆಲ್ಲ ಕೊಟ್ಟಿದ್ದೀವಿ ಮಾಡ್ಕೊಂಡು ಡೆಪ್ಯೂಟಿ
ಹಾಂ.
ಇವರು ಅಧ್ಯಕ್ಷರಾಗಿದ್ದಾಗ ಅದು ಪ್ರಾರಂಭವಾದಂಥದ್ದು.
ತಹಸೀಲ್ದಾರ್ ಬಂದವ್ರೆ. ಹಾ.
ಇವರೆಲ್ಲ ಡೆಲ್ಲಿಗೆಲ್ಲ ಹೋಗಿ ಸಂಬಂಧಪಟ್ಟವ್ರ ಜೊತೆ ಓಡಾಡಿ ಬಂದ
ಈ ಒಂದು ಬ ಇದಕ್ಕೆ ನಮ್ಮ ಶಾಸಕರು ಸಹ ಬರಬೇಕಾಗಿತ್ತು. ಅವರು ಇವತ್ತು ಏನು ಇಪ್ಪತ್ತೊಂಬತ್ತಕ್ಕೆ ಡಿ ಕೆ ಶಿವಕುಮಾರ್ ಅವ್ರನ್ನ ಕರೆಸಿ ಇಡೀ ರಾಜ್ಯಕ್ಕೆ ಎಲ್ಲ ಗೆದ್ದಿರ್ತಕ್ಕಂಥ ಎಲ್ಲ ಸದಸ್ಯರಿಗೂ, ಪಂಚಾಯತ್ ಇರ್ಬೋದು, ಡೈರಿ ಇರ್ಬೋದು, ಸಹಕಾರ ಸಂಘಗಳು ಇರ್ಬೋದು, ಅವರಿಗೆಲ್ಲ ಗೌರವಿಸುವಂಥ ಸನ್ಮಾನ, ದೊಡ್ಡದ ಸನ್ಮಾನ ಮಾಡೋ ಕಾರ್ಯಕ್ರಮ ಇಟ್ಕೊಂಡು ಆ ಬಿಸಿನಲ್ಲಿದ್ದಾರೆ. ಹಾಗಾಗಿ ತಮ್ಮಾಜಿಯವರು ಆ ಒಂದು ಏನೋ ಒಂದು ಬೆಂಬಲವಾಗಿ, ಶಾಸಕರ ಬೆಂಬಲವಾಗಿ ನಿಂತ್ಕೊಂಡು ಕೆಲಸ ಮಾಡ್ತಿರೋದ್ರಿಂದ ನೀನೇ ಹೋಗ್ಬಿಟ್ಟು ಪಾಪ.
ಊರಿನ ಗ್ರಾಮಸ್ಥರ ಜಾಗ ನಾನೊಬ್ಬ
ಅವರು ಒಬ್ರು ನಾಯಕರಿದ್ದಾರೆ, ಹಲವಾರು ಸಂಘ ಸಂಸ್ಥೆ ಅಧ್ಯಕ್ಷರಿದ್ದಾರೆ. ಇವತ್ತು ಬಿ ಡಿ ಸಿ ಬ್ಯಾಂಕ್ ಇದ್ದಾರೆ, ಒಕ್ಕಲಿಗ ಸಂಘ ಇದ್ದಾರೆ. ನೀವು ಹಾಸ್ಪಿಟ್ಲದ ಏನಾದ್ರು ಪ್ರಾಬ್ಲಮ್ ಅಂದರೆ ನೇರವಾಗಿ ತಮ್ಮಾಜಿಯವ್ರ ಹತ್ರ ಹೋಗಿ ಯಾರಿಗೇ ಆಗಲಿ, ಬಿ ನಮ್ಮ ಕೆಂಪೇಗೌಡ ಹಾಸ್ಪಿಟ್ಲಲ್ಲಿ ಏನಾದರೂ ನಿಮಗೆ ಬಿಲ್ ಕಟ್ಟೋಕ್ಕೆ ಜಾಸ್ತಿ ಬಂದಾಗ ಕಮ್ಮಿ ಕಮ್ಮಿ ಮಾಡಿಸ್ಕೊಳ್ಳುವಂಥ ಕೆಲಸ ಇರ್ಬೋದು, ಒಳ್ಳೆ ಡಾಕ್ಟ್ರನ್ನ ಸೂಚನೆ ಮಾಡೋದಿರ್ಬೋದು ಮಾಡ್ತಾರೆ.
ಕೆಂಪೇಗೌಡ ಆಸ್ಪತ್ರೆ ನನ್ನ ಕೈಲಾದ ಮಟ್ಟಕ್ಕೆ
ಜೊತೆಗೆ ಹಲವಾರು ಸಂಘ ಸಂಸ್ಥೆಯೊಳಗೂ ಸಹ ಈಗ ಇದ್ದಾರೆ. ಹಾಗಾಗಿ ಅವ್ರು ಬಂದಿರೋದು ನಮಗೂ ಖುಷಿ ಇದೆ, ಅವರಿಗೆ ನಾವು ಸ್ವಾಗತಿಸ್ತಾ, ಜೊತೆಗೆ ನಮ್ಮ ಹಾಲಿ ಚೇರ್ಮನು, ಮಾಜಿ ಚೇರ್ಮನು, ವಿಶೇಷವಾಗಿ ರಾಮು ಅವನು ಓಡಾಡ್ಕೊಂಡು ನಮ್ಮ ಮಾಡಿಸಿದ ನಮ್ಮ ಡೈರಿ ಅಧ್ಯಕ್ಷರು ಶ್ರೀನಪ್ಪರು, ಈ ಥರ ಎಲ್ಲ ನಮ್ಮ ಗಣ್ಯರು ಸಹ ಇಲ್ಲೆಲ್ಲ ಇದ್ದಾರೆ ಹುಡುಗರೆಲ್ಲ. ಅವರೆಲ್ಲ ನಮ್ಮ ಐವತ್ತು ವರ್ಷದ ಇತಿಹಾಸದೊಳಗೆ ಇವರ ಬಾಲಕೃಷ್ಣ ಅವರ ತಂದೆ
ಚೆನ್ನಪ್ಪನವರು
ಚೆನ್ನಪ್ಪನವರು, ಇವ್ರ ತಂದೆ ನರಸಪ್ಪನವರು, ಅವರ ಕಾಲ ಕಾಲ ಅಂದರೆ ಐವತ್ತು ವರ್ಷದ ಹಿಂದಿಂದ ಹೇಳ್ತಾ ಇದ್ದೀನಿ.
ಮೂವತ್ತೈದು ನಲ್ವತ್ತು ವರ್ಷ.
ಅವತ್ತಿಂದನೂ ನಮ್ಮ ತಗ್ಗಿಕುಪ್ಪೆ ಇಡೀ ತಾಲೂಕುಗಳಿಗೆ ಅತಿ ಹೆಚ್ಚಿನ ಬೆಂಬಲಿಸಿದಂಥ ಊರಿದು. ನಿಮಗೆ ಅತಿ ಹೆಚ್ಚಿಗೆ ಈ ಅಷ್ಟೆಲ್ಲ ಯಾವ ನಿಮ್ಮ ಒಂದು ಪಕ್ಷ ಹುಲಿಕಟ್ಟೆಯವರ ಆ ಸುತ್ತಮುತ್ತಲ ಕಮ್ಮಿ ಬಂದರು ಈ ತಗ್ಗಿಕುಪ್ಪೆ ಒಳಗೆ ಕಮ್ಮಿ ಬರ್ತಿರಲಿಲ್ಲ. ಅಷ್ಟು ಗೌರವಿಸ್ತಿದ್ದು, ಅಷ್ಟು ಯಾರೇ ಬಂದ್ರು ಓಟಾಗಿ. ನಾನು ಸಹ ಕಾಂಗ್ರೆಸ್ ಮಧ್ಯದಲ್ಲಿ ಹೋಗಿದ್ರು ಸಹ ಓಟ್ ಮಾತ್ರ ನಮ್ಮ ಬಾಲಕೃಷ್ಣ ಅವ್ರಿಗೆ ಹಾಕಿದ್ದೆ ಅವತ್ತು ಸಹ. ಯಾಕೆಂದ್ರೆ ವ್ಯಕ್ತಿತ್ವ ಕಂಪೇರ್ ಮಾಡಿದಾಗ ನಾನು ಬಾಲಕೃಷ್ಣ ಅವ್ರಿಗೆ ಓಟ್ ಹಾಕ್ತಿದ್ದಿದ್ದು. ಅಷ್ಟು ನಮ್ಗೆ ಅಭಿಮಾನ ಇದ್ದಂಥದ್ದು ಜಡ ದಳದ ಬೆಲ್ಟು. ಆದ್ರೆ ಎಲ್ಲೋ ಒಂದ್ ಕಡೆ ನಾನು ರಿಕ್ವೆಸ್ಟ್ ಮಾಡೋದು ನಿಮ್ಗೆ, ನೀವು ಸ್ಪೆಷಲ್ ಆಗಿ ಆದ್ಯತೆ ಕೊಡಬೇಕು, ಶಾಸಕರ ಸ್ಪೆಷಲ್ ಆದ್ಯತೆ ಕೊಡಬೇಕು ಅನ್ನೋ ಕಾರಣದಿಂದ ನಾನು ಈ ಸಂದರ್ಭದಲ್ಲಿ ಮಾಧ್ಯಮದ ಮುಂದೆ ಹೇಳ್ತಾ ಇದ್ದೀನಿ. ನೀವು ನಮ್ಮೂರಿಗೆ ಇವತ್ತು ಬೇಕಾದಷ್ಟು ಫಂಡನ್ನ ಬರ್ತಾ ಇದೆ, ಬೇರೆ ಬ್ಯಾಲ್ಕೆರೆಗೂ ಮಾಡಿದೀರಾ, ನಾಗತಿಹಳ್ಳಿ ಬೇರೆ ಕಡೆ ಎಲ್ಲ ಮಾಡಿದೀರಾ. ಈ ನಮ್ಮೂರಿಗೆ ಇವತ್ತು ಹೆಚ್ಚಿನ ಫಂಡನ್ನ ಬೇಕಾಗಿದೆ. ಇದು ಮಾದರಿ ಊರು, ಮಾದರಿ ಇಡೀ ತಾಲೂಕಿಗೆ ಮಾದರಿ ಎಜುಕೇಶನ್ ಉಳ್ಳಂತ ಊರು, ಬಹಳಷ್ಟು ಕೆಲಸ ಆಗುವಂಥದ್ದಿದೆ. ದಯವಿಟ್ಟು ಆಮೇಲೆ ಹುಡುಗರನ್ನ ಗುರುತಿಸ್ಬೇಕಾಗುತ್ತೆ.
ಆಗಿರ್ಬೋದು, ತಮ್ಮಾಜಿ ಅಣ್ಣವ್ರು ಆಗಿರ್ಬೋದು, ಅವರ ಸಹಕಾರ ನಮ್ಮ ತೆಗಿಕುಪ್ಪಲ್ಲಿ ತುಂಬಾ ಇದೆ. ಆಕ್ಚುಲ್ ಆಗಿ ಹೇಳ್ಬೇಕು ಅಂದ್ರೆ ನಮಗೆ ಕಸದ ಘಟಕನೇ ಇರ್ಲಿಲ್ಲ. ಇವತ್ತು ಜಾಗನ, ಗೋಮಾಳದ ಜಾಗನ ಗುರುತಿಸಿ ಇವತ್ತು ಪೇಪರ್ ವರ್ಕ್ ಆಗ್ತಾ ಇದೆ, ಅವ್ರ ಕಡೆಯಿಂದ ಆಗ್ತಾ ಇರೋದು ಅದು.
ಸ್ಮಶಾನದ ಒಂದು ಹೇಳಿ ನೀವು
ಮತ್ತೆ ಗ್ರಂಥಾಲಯದ ಜಾಗ ಇಪ್ಪತ್ತು ವರ್ಷ ಆಗಿತ್ತು, ಗ್ರಂಥಾಲಯದ ಕಟ್ಟಡನೇ ನಮ್ಗೆ ಇರ್ಲಿಲ್ಲ. ಆಕ್ಚುಲ್ ಆಗಿ ಇವಾಗ ಏನು ನಾವು ಹಳೆ ಕಟ್ಟಡದಲ್ಲಿ ಸ್ಕೂಲಲ್ಲಿ ನಡೆಸ್ತಾ ಇದೀವಿ. ಅವ್ರ ಗಮನ ಕೊಟ್ಮೇಲೆ ಹದಿನೈದು ಲಕ್ಷ ದುಡ್ಡು ಹಾಕಿ ಅದು ಮಾಡ್ಕೊಟ್ಟಿದ್ದಾರೆ. ನಡೆಯೋ ಭರವಸೆ ನನಗೂ.
ಅವ್ರು ಕೊಟ್ಟರು ನಮ್ಮ ಜೊತೆ ಇರ್ತಾರೆ.
Thank you.
ಕಾರ್ಯಕ್ರಮದಲ್ಲಿ ಒಕ್ಕಲಿಗರ ಸಂಘದ ನಿರ್ದೇಶಕರಾದ ಎಚ್ ಎನ್ ಅಶೋಕ್ ರವರು, ಪತ್ರಕರ್ತರ ಸಂಘದ ಅಧ್ಯಕ್ಷರಾದ ಟಿ ರಾಮುರವರು, ಕೆಇಬಿ ರಾಮಕೃಷ್ಣಪ್ಪರವರು, ರಾಜುರವರು, ಕಾಂತರಾಜುರವರು, ರಾಮಕೃಷ್ಣರವರು, ಮಾಜಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ರಾಮಣ್ಣನವರು ಹಾಗೂ ಅನೇಕ ಮುಖಂಡರುಗಳು ಹಾಜರಿದ್ದರು.